ಬಿಲ್ವಾಡ್ ಬಿ ಗ್ರಾಮದಲ್ಲಿ ಚಂದ್ರಗಿರಿ ದೇವಸ್ಥಾನ ಸ್ಥಳದಲ್ಲಿ ಬೇವಿನ ಮರದಿಂದ ನಿರಂತರ ಹಾಲು ಬರುತ್ತಿರುವ ಪವಾಡ ಬಹಿರಂಗ. ಹೌದು ವೀಕ್ಷಕರೇ, ತಾಲೂಕಿನ ಬಿಲ್ವಾಡ್ ಬಿ ಗ್ರಾಮದಲ್ಲಿರುವ ಸುಮಾರು 30 ವರ್ಷದ ಹಳೆಯ ಚಂದ್ರಗಿರಿ ದೇವಸ್ಥಾನದ ಪಕ್ಕ ಬೇವಿನ ಮರದಿಂದ ಹಾಲು ಬರುತ್ತಿರುವ ಪವಾಡ ದೃಶ್ಯ ಜನರನ್ನು ಆಕರ್ಷಿಸುತ್ತಿದೆ. ಹಾಗೂ ಕಾರ್ತಿಕ ಹುಣ್ಣಿಮೆ ದಿನದಂದು ನಡೆದ ಈ ಪವಾಡ ಸುಮಾರು 15 ದಿನ ಕಳೆದರೂ ನಿರಂತರವಾಗಿ ನಡೆಯುತ್ತಲೇ ಇದೆ. ಹಾಗಾಗಿ ಗ್ರಾಮಸ್ಥರು ಚಂದ್ರಗಿರಿ ದೇವಿ ಪವಾಡಕ್ಕೆ ತಲೆಬಾಗಿ ನಮಿಸಿದ್ದು ದೇವಸ್ಥಾನ ನಿರ್ಮಾಣಕ್ಕೆ ಸಂಕಲ್ಪ ಮಾಡಿದ್ದಾರೆ.
ಚಂದ್ರತಾಯಿ ದೇವರ ಹೆಸರಿನಿಂದ ಸ್ಥಾನ ಮಾಡಿದ್ದೆವು. ಆ ತಾಯಿಯನ್ನು ಇಲ್ಲಿಗೆ ತಂದು ನಾವು ಊರು ಬಿಟ್ಟು ಬಂದ ಬಳಿಕ ಸ್ಥಾಪನೆ ಮಾಡಿದ್ದೇವೆ ಇಲ್ಲಿ.
ಹೊಸ ಊರಲ್ಲಿ.
ಹೊಸ ಊರಲ್ಲಿ ಸ್ಥಾಪನೆ ಮಾಡಿದ್ದೇವ್ರಿ. ಈಗ ಬಂದು ಏನೂ ಇಲ್ಲ ಅಂದ್ರೂ ನಮ್ದು ತಂದು ಈ 30 ವರ್ಷ ಐತಿ. ಈಗ 8 ದಿವಸ ಐತಿ ಹಾಲು ಶುರುವಾಗಿ. ಇದು ನಿಜವಿದೆ.
ಪವಾಡ ಅಂತೀರಿ?
ಪಾವಾಡ, ಹ್ಞೂ ರೀ.
ಚಂದ್ರತಾಯಿ ಪವಾಡ.
ಹಾಂ, ಚಂದ್ರತಾಯಿ ಪಾವಾಡ.
ಏನ್ ದೇವಸ್ಥಾನ ಏನಾದ್ರು ಕಟ್ತೀರೇನ್ರಿ ಹೊಸದಾಗಿ?
ಹೊಸದಾಗಿ ಹ್ಞೂ ರೀ, ಇಲ್ಲಿ ಕಟ್ಟಿಸ್ಬೇಕ್ರಿ.
ಕಟ್ಟಿಸ್ಬೇಕು. ಯಾವ ಮಠದ ಸ್ವಾಮೀಜಿಗಳು ಅವ್ರಿಗೆ ಭೇಟಿಯಾಗಿ ಏನಾರು ಈ ಘಟನೆ ಕುರಿತು ಹೇಳಿರೇನ್ರಿ?
ಹೇಳ್ಯಾರಿ, ಬಡದಾಳ ಮುತ್ತವ್ರು ಹೇಳ್ಯಾರಿ. ಅವ್ರು ಬಂದು ದೇವಿದೆ ಅದ ಅಂತ ಹೇಳ್ಯಾರಿ ಅವ್ರನ್ನ.
ಹಾಂ ಹಾಂ ಗುಡಿ ಸ್ಥಾಪನೆ ಮಾಡ್ರಿ ಅಂತ ಹೇಳ್ಯಾರ.
ಹಾಂ ರೀ.
ಏನ್ರಿ ತಮ್ಮ ಹೆಸರು?
ಯಾರು ನಮ್ಮ ಹೆಸರು? ಜ್ಯೋತಿಬಾ ಟಾಕಳಿ, ಬಿಲ್ವಾಡ್ ಬೀರಿ.
ನೋಡ್ರಿ, ಬಿಲ್ಯಾಡ ಗ್ರಾಮದಲ್ಲಿ ಇದು ಹಾಲು ಬರ್ಲಕತ್ತಿ 15 ದಿನ ಐತ್ರಿ. ಹುಣ್ಣಿಗೆ ಚಾಲು ಆಗ್ಯಾವ, ನಾಳೆ ಅಮಾಸಿಗೆ 15 ದಿನ ಐತ್ರಿ. ಇದು ಆಯಿದು ಗುಡಿ ಕಟ್ಟಬೇಕಂತ ಹೇಳಿ ಕೋಡ ಇದು ಏನದ ನಾಲ್ಕು ಮಂದಿಗೆ ನಾಲ್ಕು ಜನಕ್ಕೆ ನೆರ್ಸ್ಬೇಕ್ರಿ. ಈ ನಾಲ್ಕು ಊರಾಗ ಏನದ ಎಲ್ಲ ಕಡೆ ಪಬ್ಲಿಕ್ ಮಾಡ್ಕೊಂಡು ಆ ಏನದ ದೊಡ್ಡ ಗುಡಿ ಕಟ್ಕೋಬೇಕಂತ ಹೇಳಿ ಪ್ರಯತ್ನ ನಡೆಸ್ಯಾಡ್ರಿ.
ಎಷ್ಟು ವರ್ಷದಿಂದ ನೆಲೆಸ್ಯಾರ ಇಲ್ಲಿ?
ಇಲ್ಲಿ 10 ವರ್ಷ ಮೇಲೆ ಐತ್ರಿ. ನಮ್ಮ ಹುಡುಗ ಬಗ್ಲಾಗಿತ್ತು. 15 ವರ್ಷ ಐತ್ ನೋಡ್ರಿ. ಆದ್ರೆ ಇದು ಏನದ ಎಲ್ಲರೂ ಸಹಾಯ ಮಾಡ್ಬೇಕು.
ನೀವೇ ಗುಡಿ ಪೂಜೆ ನೀವೇ ಮಾಡ್ತೀರಿ?
ಪೂಜೆ ಮಾಡ್ತೀನಿ.
ಏನ್ರಿ ಹೆಸರು ನಿಮ್ಮದು?
ನೀಲಮ್ಮ ಅದ.
ನೀಲಮ್.
ಬಿಲ್ವಾಡ್ ಬಿ ಗ್ರಾಮದಲ್ಲಿ ಚಂದ್ರಗಿರಿ ದೇವಸ್ಥಾನ ಸ್ಥಳದಲ್ಲಿ ಬೇವಿನ ಮರದಿಂದ ನಿರಂತರ ಹಾಲು ಬರುತ್ತಿರುವ ಪವಾಡ ಬಹಿರಂಗ. ಹೌದು ವೀಕ್ಷಕರೇ, ತಾಲೂಕಿನ ಬಿಲ್ವಾಡ್ ಬಿ ಗ್ರಾಮದಲ್ಲಿರುವ ಸುಮಾರು 30 ವರ್ಷದ ಹಳೆಯ ಚಂದ್ರಗಿರಿ ದೇವಸ್ಥಾನದ ಪಕ್ಕ ಬೇವಿನ ಮರದಿಂದ ಹಾಲು ಬರುತ್ತಿರುವ ಪವಾಡ ದೃಶ್ಯ ಜನರನ್ನು ಆಕರ್ಷಿಸುತ್ತಿದೆ. ಹಾಗೂ ಕಾರ್ತಿಕ ಹುಣ್ಣಿಮೆ ದಿನದಂದು ನಡೆದ ಈ ಪವಾಡ ಸುಮಾರು 15 ದಿನ ಕಳೆದರೂ ನಿರಂತರವಾಗಿ ನಡೆಯುತ್ತಲೇ ಇದೆ. ಹಾಗಾಗಿ ಗ್ರಾಮಸ್ಥರು ಚಂದ್ರಗಿರಿ ದೇವಿ ಪವಾಡಕ್ಕೆ ತಲೆಬಾಗಿ ನಮಿಸಿದ್ದು ದೇವಸ್ಥಾನ ನಿರ್ಮಾಣಕ್ಕೆ ಸಂಕಲ್ಪ ಮಾಡಿದ್ದಾರೆ.
ಚಂದ್ರತಾಯಿ ದೇವರ ಹೆಸರಿನಿಂದ ಸ್ಥಾನ ಮಾಡಿದ್ದೆವು. ಆ ತಾಯಿಯನ್ನು ಇಲ್ಲಿಗೆ ತಂದು ನಾವು ಊರು ಬಿಟ್ಟು ಬಂದ ಬಳಿಕ ಸ್ಥಾಪನೆ ಮಾಡಿದ್ದೇವೆ ಇಲ್ಲಿ.
ಹೊಸ ಊರಲ್ಲಿ.
ಹೊಸ ಊರಲ್ಲಿ ಸ್ಥಾಪನೆ ಮಾಡಿದ್ದೇವ್ರಿ. ಈಗ ಬಂದು ಏನೂ ಇಲ್ಲ ಅಂದ್ರೂ ನಮ್ದು ತಂದು ಈ 30 ವರ್ಷ ಐತಿ. ಈಗ 8 ದಿವಸ ಐತಿ ಹಾಲು ಶುರುವಾಗಿ. ಇದು ನಿಜವಿದೆ.
ಪವಾಡ ಅಂತೀರಿ?
ಪಾವಾಡ, ಹ್ಞೂ ರೀ.
ಚಂದ್ರತಾಯಿ ಪವಾಡ.
ಹಾಂ, ಚಂದ್ರತಾಯಿ ಪಾವಾಡ.
ಏನ್ ದೇವಸ್ಥಾನ ಏನಾದ್ರು ಕಟ್ತೀರೇನ್ರಿ ಹೊಸದಾಗಿ?
ಹೊಸದಾಗಿ ಹ್ಞೂ ರೀ, ಇಲ್ಲಿ ಕಟ್ಟಿಸ್ಬೇಕ್ರಿ.
ಕಟ್ಟಿಸ್ಬೇಕು. ಯಾವ ಮಠದ ಸ್ವಾಮೀಜಿಗಳು ಅವ್ರಿಗೆ ಭೇಟಿಯಾಗಿ ಏನಾರು ಈ ಘಟನೆ ಕುರಿತು ಹೇಳಿರೇನ್ರಿ?
ಹೇಳ್ಯಾರಿ, ಬಡದಾಳ ಮುತ್ತವ್ರು ಹೇಳ್ಯಾರಿ.
ಬಡದಾಳ
ಅವ್ರು ಬಂದು ಆದ್ರ ದೇವಿದೆ ಅದ ಅಂತ ಹೇಳ್ಯಾರಿ ಅವ್ರು.
ಹಾಂ ಹಾಂ ಗುಡಿ ಸ್ಥಾಪನೆ ಮಾಡ್ರಿ ಅಂತ ಹೇಳ್ಯಾರ.
ಹಾಂ ರೀ.
ಏನ್ರಿ ತಮ್ಮ ಹೆಸರು?
ಯಾರು ನಮ್ಮ ಹೆಸರು? ಜ್ಯೋತಿ ಟಾಕಳಿ, ಬಿಲ್ವಾಡ್ ಬೀರಿ.
ನೋಡ್ರಿ, ಬಿಲ್ಯಾಡ ಗ್ರಾಮದಲ್ಲಿ ಇದು ಹಾಲು ಬರ್ಲಕತ್ತಿ 15 ದಿನ ಐತ್ರಿ. ಹುಣ್ಣಿಗೆ ಚಾಲು ಆಗ್ಯಾವ, ನಾಳೆ ಅಮಾಸಿಗೆ 15 ದಿನ ಐತ್ರಿ. ಇದು ಆಯಿದು ಗುಡಿ ಕಟ್ಟಬೇಕಂತ ಹೇಳಿ ಕೋಡ ಇದು ಏನದ ನಾಲ್ಕು ಮಂದಿಗೆ ನಾಲ್ಕು ಜನಕ್ಕೆ ನೆರ್ಸ್ಬೇಕ್ರಿ. ಈಗ ನಾಲ್ಕು ಊರಾಗ ಏನದ ಎಲ್ಲ ಕಡೆ ಪಬ್ಲಿಕ್ ಮಾಡ್ಕೊಂಡು ಆ ಏನ ದೊಡ್ಡ ಗುಡಿ ಕಟ್ಕೋಬೇಕಂತ ಹೇಳಿ ಪ್ರಶ್ನೆ ನಡೆಸ್ಯಾಡ್ರಿ.
ಎಷ್ಟು ವರ್ಷದಿಂದ ನೆಲೆಸ್ಯಾರ ಇಲ್ಲಿ?
ಇಲ್ಲಿ 10 ವರ್ಷ ಮೇಲೆ ಐತ್ರಿ. ನಮ್ಮ ಹುಡುಗ ಬಗ್ಲಾಗಿತ್ತು.
ಹಾಂ ಹಾಂ ಹಾಂ
15 ವರ್ಷ ಐತ್ ನೋಡ್ರಿ. ಅಂದ್ರೆ ಇದು ಏನದ ಎಲ್ಲರನ್ನು ಸಹಾಯ ಮಾಡ್ಬೇಕು.
ನೀವೇ ಗುಡಿ ಪೂಜೆ ನೀವೇ ಮಾಡ್ತೀರಿ?
ಪೂಜೆ ಮಾಡ್ತೀನಿ.
ಹಾಂ ಹ್ಞೂ ಏನು ಹೆಸರು ನಿಮ್ಮದು?
ನೀಲಮ್ ಅದ.
ನೀಲಮ್.